ಬಿಗ್ ಬಾಸ್ ನೋಡ್ತಿರೋರ್ಗೆ ಗೋಲ್ಡ್ ಸುರೇಶ್ ಯಾಕೆ ಹೊರಗಡೆ ಬಂದ್ರು ಅನ್ನೋದು ಸಾಕಷ್ಟು ಕುತೂಹಲಕಾರಿ ಒಂದು ಪ್ರಶ್ನೆ ಮೂಡಿರ್ಬೇಕು. ಸೊ ಇದ್ರ ಮಧ್ಯೆ ಅವರ ತಂದೆ ತೀರ್ ಹೋದ್ರು ಅಂದ್ರೆ ಅವ್ರ ತಂದೆಯವರು ಆ, ದೈವಾಧೀನರಾದ್ರು ಅನ್ನೋದೊಂದು ವಿಚಾರ ಸಾಕಷ್ಟು ವೈರಲ್ ಆಗುತ್ತೆ. ಸೊ ಆ ವೈರಲ್ ಆಗ್ತಿದ್ದಂತೆ ತಡ ಗೋಲ್ಡ್ ಸುರೇಶ್ ಅವರ ತಂದೆಯೇ ವಿಡಿಯೋ ಮಾಡಿ ಬಿಡ್ತಾರೆ, ನನಗೇನೋ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ ಅಂತ. ಆದ್ರೆ ಬಿಗ್ ಬಾಸ್ ಮನೆಯಿಂದ ಕ್ವಿಟ್ ಆಗಿರುವ ಗೋಲ್ಡ್ ಸುರೇಶ್ ಅವರು ಇದಕ್ಕೆ ಸ್ಪಷ್ಟನೆ ಕೊಟ್ಟರು. ಸದ್ಯ ಏನಾಯ್ತು, ಹೇಗೆ, ಯಾಕೆ ಇಷ್ಟೊಂದು ಅಪಪ್ರಚಾರ ನಡೀತಾ ಇದೆ ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಆ ಮನೆಯಲ್ಲಿ ಮಧ್ಯದಲ್ಲೇ ಮನೆಯಿಂದ ಹೊರಗುವ ಸಂಖ್ಯೆ ಸಾಕಷ್ಟಾಗಿದೆ. ಸೊ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಆಗಿರುವ ಶೋಭಾ ಶೆಟ್ಟಿ ಕೂಡ ಆರಂಭದಲ್ಲಿ ಅಬ್ಬರಿಸಿದ್ರು, ತಮ್ಮದೇ ರೀತಿಯಾದಂಥ ಆಟಗಳನ್ನು ಆಡ್ತಾ ಇದ್ರು. ಇನ್ನು ನನ್ನ ಕೈಲಿ ಆಗ್ತಾ ಇಲ್ಲ, ನನಗೆ ಹುಷಾರಿಲ್ಲ, ಆರೋಗ್ಯದ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಆ ಒಂದು ಕಾರಣಗಳಿಂದ ಅವರು ಮನೆ ಅರ್ಧಕ್ಕೆ ಹೊರಗೆ ಹೋಗ್ತಾರೆ. ಸೊ ಬಳಿಕ ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಆಟ ಕ್ವಿಟ್ ಮಾಡಿ ಹೊರಗೆ ಬಂದರು. ಸೊ ಸುರೇಶ್ ಹೊರಗೆ ಬರಲು ಕಾರಣ ಏನು ಗೊತ್ತಾ? ಬಿಗ್ ಬಾಸ್ ಮನೆಯಿಂದ ಹೊರಬಂದ ಗೋಲ್ಡ್ ಸುರೇಶ್ ಹೇಳಿಕೊಂಡಿದ್ದೇನು? ಸದ್ಯ ಅದೊಂದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಿದೆ. ಗೋಲ್ಡ್ ಸುರೇಶ್ ಕಳೆದ ವಾರ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ರು. ಕ್ಯಾಪ್ಟನ್ ಆಗಿ ಗೇಮ್ ಕೂಡ ಶುರು ಮಾಡುವ ಮುನ್ನವೇ ಗೋಲ್ಡ್ ಸುರೇಶ್ ದೊಡ್ಡಮನೆಯಿಂದ ಹೊರಗೆ ಬಂದಿದ್ರು. ಸುರೇಶ್ ತಂದೆ ನಿಧನರಾಗಿದ್ದಾರೆ, ಹೀಗಾಗಿ ಸುರೇಶ್ ದೊಡ್ಡಮನೆಯಿಂದ ಹೊರಗೆ ಬಂದಿದ್ದಾರೆ ಎನ್ನಲಾಗ್ತಿತ್ತು. ಆದರೆ ಅದು ಸುಳ್ಳು ಸುದ್ದಿ ಅನ್ನುವ ವಿಚಾರ ಅವರ ಬಾಯಿಂದಲೇ ಬಂತು. ಎಸ್, ಗೋಲ್ಡ್ ಸುರೇಶ್ ತಂದೆ ಸಾವನ್ನಪ್ಪಿದ್ದಾರೆ ಎನ್ನುವ ಸುದ್ದಿ ಸುಳ್ಳಾಗಿತ್ತು. ನನಗೇನು ಆಗಿಲ್ಲ, ನಾನು ಬದುಕೇ ಇದ್ದೇನೆ ಅಂತ ಸುರೇಶ್ ತಂದೆ ಮಾತನಾಡಿರುವ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿತ್ತು. ಇದಾದ ಬಳಿಕ ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರುವ ಅನಿವಾರ್ಯತೆ ಏನಿತ್ತು ಅನ್ನೋದನ್ನ ಖಾಸಗಿ ಮಾಧ್ಯಮಕ್ಕೆ ಕೇಳಿ ಅದೊಂದು ವಿಚಾರವನ್ನ ಹೊರಗಿಟ್ರು. ಎಸ್, ಗೋಲ್ಡ್ ಸುರೇಶ್ ಹೇಳಿದ್ದೇನು ಗೊತ್ತಾ? ಹೇಳ್ತೀನಿ ಮುಂದೆ. ಗೋಲ್ಡ್ ಸುರೇಶ್ ಅವರು ಅವರು ನಡೆಸುತ್ತಿದ್ದ ಬಿಸ್ನೆಸ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಏರುಪೇರಾಗಿತ್ತು. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರಬೇಕಾಯಿತು ಎಂದು ಗೋಲ್ಡ್ ಸುರೇಶ್ ಸ್ಪಷ್ಟನೆ ನೀಡಿದರು. ವ್ಯವಹಾರದಲ್ಲಿ ಭಾರಿ ನಷ್ಟ ಅನುಭವಿಸಿದ ಕಾರಣ ಮನೆಯವರೇ ಹೊರಗೆ ಕರೆಸುವಂತೆ ಹೇಳಿಕೊಂಡಿದ್ರಂತೆ. ಸೊ ಆದ್ದರಿಂದ ಹೀಗಾಗಿ ನಾನು ಹೊರಗೆ ಬಂದೆ ಎಂದು ಖಾಸಗಿ ಮಾಧ್ಯಮಕ್ಕೆ ಗೋಲ್ಡ್ ಸುರೇಶ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಈ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕೌಟ್ ಹೊರ ವೈರಲ್ ಆಗ್ತಿದೆ.